ನಾಗೇಂದ್ರ ಬಂಧನ ಸರ್ಕಾರಕ್ಕೆ ಮುಜುಗರವಾಗಲ್ಲ, ಈಗ ತನಿಖೆ ಆಗ್ತಾ ಇದೆ, ಈಗಲೇ ಯಾವುದೇ ತೀರ್ಮಾನ ಬೇಡ ಅಂತ ಕೃಷಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ ನೀಡಿದ್ದಾರೆ. ನಾಗೇಂದ್ರ ಬಂಧನದಿಂದ ಸರ್ಕಾರಕ್ಕೆ ಯಾವುದೇ ಮುಜುಗರ ಇಲ್ಲ ಅಂತ ಹೇಳಿದ್ದಾರೆ. ತನಿಖೆ ಆಗ್ತಾ ಇದೆ, ಈಗಲೇ ಯಾವುದೇ ತೀರ್ಮಾನಕ್ಕೆ ಬರೋದು ಬೇಡ ಅನ್ನೋದು ಕೃಷಿ ಸಚಿವರ ಮಾತು. ತನಿಖೆ ಆಗಿ ತಪ್ಪಿತಸ್ಥ ಅಂತ ತೀರ್ಮಾನವಾಗ್ಲಿ ನೋಡೋಣ ಅಂತ ಕೃಷಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ.
ನಾಗೇಂದ್ರ ಅವ್ರನ್ನ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ ಅವರೇ. SIT constitute ಆಗಿದೆ. SIT ಅವರು ಈಗಾಗಲೇ ತನಿಖೆಗೆ ಪ್ರಾರಂಭ ಮಾಡಿದ್ದಾರೆ. ಜೊತೆಗೆ ED ಸಹ ಅವರನ್ನು ತನಿಖೆಗೆ ಒಳಪಡಿಸಿದ್ದಾರೆ. ತನಿಖೆ ನಡೀಲಿ. ತನಿಖೆಯಿಂದ ಹೊರಗಡೆ ಬರೋವರೆಗೂ ನಾವು ಜನತಾದಳದವರು ಅಲ್ಲ, BJPಯವರು ಅಲ್ಲ, ಏನೇನೋ ಮಾತಾಡೋಕ್ಕೆ. ಈಗ ಒಂದು ಸಾಲಿ ತನಿಖೆ ಆಗಲಿ ಅಂತಾರೆ, ಇನ್ನೊಂದು ಸಲ ತನಿಖೆ ಅಡ್ದಾರಿ ಅಂತಾರೆ, ಇನ್ನೊಂದು ಸಲ ಇದು ಅಂತಾರೆ. ನಾವೇನೂ ಹೇಳಲ್ಲ, ತನಿಖೆ ಆಗಲಿ. ಒಂದು ಕೇಂದ್ರ ಸರ್ಕಾರ ಸಂಸ್ಥೆನೂ ತನಿಖೆ ಮಾಡ್ತಾಯಿದೆ, ರಾಜ್ಯ ಸರ್ಕಾರ ಸಂಸ್ಥೆನೂ ತನಿಖೆ ಮಾಡ್ತಾಯಿದೆ, ಮಾಡಲಿ. ಅವ್ರು ತಪ್ಪಿತಸ್ಥರು ಅಂದಾಗ ಯೋಚನೆ ಮಾಡೋಣ. ಸೊ ಈ ತನಿಖೆ ಮಾಡೋ ಟೈಮ್ನಲ್ಲೇ ಮುಜುಗರ ಯಾಕಾಗಬೇಕು?
ಯಾಕಂದ್ರೆ ಹಣ ಹೋಗಿದೆಯಲ್ಲ ಸರ್, ಅಕ್ರಮ.
ಹಣ ಹೋಗಿದೆ, ಹಣ ಯಾರು ತಪ್ಪು ಮಾಡಿದ್ದಾರೆ ಅನ್ನೋದು ಬೇಕಲ್ಲ. ಹಣ ಹೋದ ತಕ್ಷಣವೇ ನಮ್ಮ ಮಂತ್ರಿನೇ, ನಮ್ಮ ಮಂತ್ರಿ ಇದ್ದವರೇ ಅಂತ ತಪ್ಪು ಮಾಡಿದ್ದಾರೆ ಅಂತ ಯಾಕೆ ಭಾವನೆ ಬರ್ಬೇಕು ನಿಮಗೆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.